ಏನ್ ಮಾಡ್ತೀಯ?
ಪನ್ನೀರ್, ಪನ್ನೀರ್.
ಪನ್ನೀರ್ ಪಲ್ಯ. ಹಾ, ಅವತ್ ನಾವು ಅಲ್ಲಿ ಎಲ್ಲ ನಿಮ್ದ ಆನಿವರ್ಸರಿ ಇದ್ದಾಗ ಅವತ್ತ ನಾವು ಪನ್ನೀರ್ ರೊಟ್ಟಿ ತಿನ್ಕೊಂಡ್ ಹಾ, ಅದನ್ನ ಮಾಡಕತ್ತಿ.
ಹಾ, ತಿಂದೀವಲ್ಲ.
ಸೇಮ್ ಅಂತದ ಪಲ್ಯ.
ಅಂತದ ನೋಡು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ನೈಟ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇವತ್ತು ಫುಲ್ ಡೇ ವ್ಲಾಗ್ನ ಮಾಡಿಲ್ಲ, ಏನ್ ಮಾಡೋದ್ ಬಿಡು ಅಂತಂದು. ಸೊ ಇವತ್ತೊಂದು ಹಸ್ಬೆಂಡ್ ಸ್ಪೆಷಲ್ ರೆಸಿಪಿ ಮಾಡಕಂತಾರ. ಅದು ಫಸ್ಟ್ ಟೈಮ್ ನಾ ಮನೆಯೊಳಗೆ ಪ್ರಿಪೇರ್ ಆಗತೈತಿ. ಏನ್ ಮಾಡಕಂತೀರಿ? ಅದು ಹಸ್ಬೆಂಡ್ ಪ್ರಿಪೇರ್ ಮಾಡಕತ್ತಾರ ನೋಡ್ರಿ.
ಪನ್ನೀರ್ ಸಬ್ಜಿ.
ಸೊ ಇವತ್ತು ನಮ್ಮ ಮನೆಯೊಳಗ ಪನ್ನೀರ್ ಭಾಜಿ ಮಾಡೋದೈತಿ ನೋಡ್ರಿ. ಆಕ್ಚುಲಿ ಬಾಜಿ ಐತಿ, ಚೌಳಿಕಾಯಿ ಪಲ್ಯ ಮಾಡಿದ್ವಿ ಇವತ್ತು.
ನಾನ್ ಬ್ಯಾಗ್ ಎಲ್ಲ ಖಾಲಿ ಮಾಡ್ಲಿ?
ಮಾಡ.
ಸೊ ಈಗ ಹಸ್ಬೆಂಡ್ ಡ್ಯೂಟಿಯಿಂದ ಬಂದು ಮಾರ್ಕೆಟ್ಗೆ ಹೋಗಿ ಅರವಿಂದ್ ಬುಕ್ಸ್ ಅದು ತಗೊಂಡ್ ಬಂದ್ರು. ಅರವಿಂದ್ ಮತ್ತ ಸ್ಕೂಲ್ ಸ್ಟಾರ್ಟ್ ಆಗೈತಿ, ರೀಸ್ಟಾರ್ಟ್. ಒಂದ್ ಸ್ವಲ್ಪ ದಿನ ಸ್ಕೂಲ್ ಸ್ಟಾರ್ಟ್ ಮಾಡಿ ಮತ್ತ ಹಾಲಿಡೇ ಕೊಡ್ಬೋದು ಅಂತ ಹೇಳಿ ಅನ್ಕೊಂತೀನಿ. ಸೊ ಈಗ ಬಾಜಿ ಮಾಡಕಂತಾರ. ವಟಾಣಿ ಕಾಳು ತಗೊಂಡ್ ಬಂದಾರ ಹಂಗ ಬರ್ತಾ, ಮತ್ತ ಪನ್ನೀರ್ ತಗೊಂಡ್ ಬಂದಾರ. ಫಸ್ಟ್ ಟೈಮ್ ನಮ್ಮ ಮನೆಯೊಳಗ ಪನ್ನೀರ್ ಬಾಜಿ ಮಾಡಕಂತಿರೋದ್ ನೋಡ್ರಿ. ಈ ರೀತಿ ಕಟ್ ಮಾಡ್ಯಾರ. ಸೊ ಫಸ್ಟ್ ಟೈಮ್ ಹೆಂಗ್ ಮಾಡಕಂತೀವಿ ಅಂತ ಹೇಳಿ ನಿಮ್ ಜೋಡಿನೂ ಶೇರ್ ಮಾಡ್ಕೊಂತೀವಿ ಬರ್ರಿ. ಹೇಳ್ತಿರಿಲ್ಲ ಹೆಂಗ್ ಮಾಡೋದಂತ ನಮ್ ವ್ಯೂವರ್ಸ್ಗೆ?
ಗೊತ್ತಿಲ್ಲ, ನೀನೇನ್ ಮಾಡೋದ ಸುಮ್ ತಂದಿನಿ.
ಇಲ್ಲ, ನೀನ ಹೇಳೋದು.
ಹೆರ್ಸ್ಕೊಟ್ಟಿದ್ದೀನಿ, ಹೌದಾ? ಇವನ್ನೆಲ್ಲ ಹೆರ್ಸಿದೀನಿ, ನೀ ಮಾಡು.
ಎಲ್ಲಾ ನಂದು ವಯಸ್ಸು ದಿನ ವ್ಯೂವರ್ಸ್ ಕೇಳಿರ್ತಾರ. ಒಂದ್ ಸ್ವಲ್ಪ ಬ್ಲಾಗ್ ಸ್ಪೆಷಲ್ ಅನ್ಸ್ಬೇಕು ಅಂತಂದ್ರ ಸ್ವಲ್ಪ ನಿಮ್ದು ಕಂಠ ಹೊರಗ್ ಬರ್ಬೇಕು ಈಗ.
ಇದು ಕಾದತ್ತಿದ.
ಯಾವಾಗ ನಾನು ಹೇಳೇ ಹೇಳಿರ್ತೀನಿ.
ಹೇಳು, ಹೇಳು. ಎಣ್ಣೆ.
ಈಗ ಫಸ್ಟ್ ಪನ್ನೀರ್ ಫ್ರೈ ಮಾಡ್ಕೋಬೇಕು.
ಎಣ್ಣೆ ಹಾಕನ?
ಹಾಕು, ಒಂದ್ 3 ಚಮಚ ಹಾಕು. ಸಾಕ. ಎಣ್ಣೆ ಕಾಯಕಿಟ್ಟೆ ನೋಡ್ರಿ. ಈಗ ಫಸ್ಟು ಪನ್ನೀರ್ನ ಫ್ರೈ ಮಾಡ್ಕೊಂತೀವಿ.
5 ಕಿಲೋ ಇದೆ.
ಇದು ಪಾವ್ ಕಿಲೋ. ಎಷ್ಟು ರೂಪಾಯಿ?
80.
ಮೊದಲನೇ ಸಲ ಪನ್ನೀರ್ ಬಾಜಿ ಮಾಡಕಂತೀವಿ. ಅದು ಪಲ್ಯ ಇರುಕಲನ ನಾಳೆ ಮಾಡಕ್ ಬರ್ತಿತ್ತು.
ಅದು ನಾಗ ಮತ್ತೆ ಈಗ ತಂದ್ಬಿಟ್ನೆ, ಅಲ್ಲಿ ಹೋಗಿದ್ನ್ಯಾ. ತಂದ್ಬಿಟ್ಟೆ.
ಆಗ್ಲಿ ಫುಲ್ ಬೆವತಾರ. ಮಾರೆಲ್ಲ ಫುಲ್ ಸ್ವೆಟ್ ಆಗೈತಿ.
ಮತ್ತೆ ಸಿಕ್ಕಿ.
ಗಾಯನ ಬರಂಗಿಲ್ಲ, ಎಷ್ಟ್ ಕಿಟಕಿ ತಗೋದ್ರು ಗಾಳಿ ಬರೋದನ ಇಲ್ಲ. ನೋಡ್ರಿ, ಈಗ ಪನ್ನೀರ್ ಬಾಜಿ ಮಾಡಕ ಉಳ್ಳಾಗಡ್ಡಿ ಮತ್ತು ಟಮಾಟೆನ ಕಟ್ ಮಾಡ್ಕೊಂಡೇವಿ. ಹಂಗ ಇಲ್ಲಿ ವಟಾಣಿ ಕಾಳನ್ನ ತಗೊಂಬಂದಿದ್ರು, ಬಿಡಿಸಿಟ್ಕೊಂಡಿವಿ ವಟಾಣಿ ಕಾಳು. ನೋಡ್ರಿ, ಮಸ್ತ್ ಫ್ರೆಶ್ ಆಗದವು. ಈಗ ತಗೊಂಬಂದಾರ. ಸೊ ಎಣ್ಣೆ ಬಿಸಿ ಆಗೈತಿ ಈಗ, ತಗೋ ಹಾಕ, ಸಾವಕಾಶ ಹಾಕು.
ಎಣ್ಣೆ ಇನ್ನು ಕಮ್ಮಿ, ಇನ್ನು ಕಮ್ಮಿ ಮಾಡ.
ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಎಣ್ಣೆ ಒಳಗ ಫ್ರೈ ಮಾಡ್ಬೇಕು ನೋಡ್ರಿ. ಪನ್ನೀರ್ ಬಾಜಿ ಅರವಿಂದ್ ಸ್ಪೆಷಲ್ ಬಾಜಿ ರೆಡಿ ಆಗನತ್ ಈಗ.
ನನ್ ಫೇವ್ರೆಟ್ ಇದ.
ಫೇವ್ರೇಟ್ ಅನಾ? ಯಾವಾಗಿಂದ ಫೇವ್ರೇಟ್ ಅಪ್ಪ?
ನಾವ್ ಫಸ್ಟ್ ಪನ್ನೀರ್ ತಿಂದಿದ್ದು ಇಲ್ಲ ಫಸ್ಟ್.
ಎಲ್ಲ ಯಾವಾಗ ಫಸ್ಟ್?
ಅವಾಗಿಂದ ಫಸ್ಟ್ ಅಲ್ಲಿ.
ಎಲ್ಲೆ?
ಭಾಳ ದಿವಸ ಆತ್ಲ ದಿನ ನಿನ್ನ.
ಇದು ಅದು ಪೇಸ್ಟ್ ಖಾಲಿ ಆಗೈತೆ ಅದು.
ಯಾವ ಪೇಸ್ಟ್? ಅದು ಖಾಲಿ ಆಗೈತಿ.
ಯಾವ
ಜಿಂಜರ್ ಗಾರ್ಲಿಕ್.
ಅದು ಗ್ಯಾಸ್ ಒಂದೈತಿ, ಮತ್ತೆ ಒಂದು ಬೇಡ ಅನ್ಸುತ್ತೆ.
ಬೆಳ್ಳುಳ್ಳಿ.
ಹ್ಮ್.
ಬೆಳ್ಳುಳ್ಳಿದ ಪೇಸ್ಟ್.
ಹ್ಮ್ ಹ್ಮ್ ಯಾವ ದಿನ ಖಾಲಿಗೆ ಏನ್ ಸುದ್ದಿ?
ಅದ್ ಖಾಲಿ ಆತ.
ಯಾವಾಗ ಹೋಗಿದ್ದೆಪ್ಪ ಫಸ್ಟ್ ಹೋಟೆಲ್?
ಅಲ್ಲಿ ಕೇಕ್ ಕಟ್ ಮಾಡಕ್ ಹೋಗಿದ್ದುಲ್ಲ.
ಹಾ ಹಾ
ಆ ಹೋಟೆಲ್ದಾಗ.
ಇದಾಕ್ ನೋಡು.
ಅಷ್ಟ?
ಆ ಹೋಟೆಲ್ ಆ ಹೋಟೆಲ್ದಾಗ ನಾನು ಫಸ್ಟ್ ತಿಂದಿಲ್ಲ.
ಹ್ಮ್ ಹ್ಮ್ ಸಾಕ, ಸಿಪ್ಪಿ ತೆಗಿ. ಜಗ್ ಸಲ ಹೋಟೆಲ್ನಾಗ ಕೇಕ್ ಕಟ್ ಮಾಡೇವಿ.
ಹಾ, ಕೇಕ್ ಬಹಳ ಸಲ ಕಟ್ ಮಾಡ್ಯಾವ, ಆದ್ರ ನಂಗೆ ಬಹಳ ಫೇವ್ರೇಟ್ ಆತು.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪನ್ನೀರ್ನ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿದ್ದಾಯ್ತ. ಈಗ ಒಂದು ಪ್ಲೇಟ್ಗೆ ತಕೊಳಕಂತೀವಿ. ಏನಾಗಕತ್ರಿ ಈಗ ನೆಕ್ಸ್ಟ್?
ಉಳ್ಳಾಗಡ್ಡಿ,
ಹಾಕ.
ಟೊಮೆಟೊನು, ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಫ್ರೈ ಮಾಡ್ಬೇಕು ಈಗ.
ಎಲ್ಲ. ಇಲ್ಲಿ ಶುಂಠಿ ಐತಿ, ಬೆಳ್ಳುಳ್ಳಿ ಐತಿ, ಮೆಣಸಿನ್ಕಾಯಿ.
ಈಗ ನೋಡ್ರಿ ಇವನ್ನೆಲ್ಲನೂ ಈಗ ಎಣ್ಣೆ ಒಳಗ ಸ್ವಲ್ಪ ಹುರ್ಕೊಳ್ಳೋಣ.
ಕಲರ್ ಬಂದತ್ ನೋಡಿ ಈಗ.
ಇನ್ನೊಂದು ಸ್ವಲ್ಪ ಹಾಕ್ಬೇಕು ಫ್ರೈ.
ಇನ್ನಷ್ಟು ಬೇಕಾ?
ಇನ್ನೊಂದು 2-3 ನಿಮಿಷ.
ಹ್ಮ್.
ಸೊ ಈಗ ನೋಡ್ರಿ ಒಂದು ಸ್ವಲ್ಪ ಉಪ್ಪು ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸಾಕು ಸಾಕು. ಮಿಕ್ಸಿ ಜಾರ್ ಹಾಕಿ. ಈಗ ನೋಡ್ರಿ ಫ್ರೈ ಮಾಡ್ಕೊಂಡಿರೋಂಥ ಉಳ್ಳಾಗಡ್ಡಿ, ಟೊಮೆಟೊನು ಅದನ್ನೆಲ್ಲ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳಕಂತೀವಿ. ಓಕೆ ಫ್ರೆಂಡ್ಸ್, ನೋಡ್ರಿ ನುಣ್ಣಗೆ ಈಗ ರುಬ್ಕೊಂಡ್ ಬಂದೀವಿ. ಈಗ ನೆಕ್ಸ್ಟ್ ಓಕೆ ಫ್ರೆಂಡ್ಸ್, ಈಗ ಅದ ಬೋಗನ ಈಗನ ಒಂದು ಚಮಚದಷ್ಟು ಎಣ್ಣೆ ಹಾಕೊಂಡೈತಿ. ಏನಾಗಕಂತ್ರಿ?
ಜೀರಿಗೆ.
ಈಗ ನೋಡ್ರಿ ಫಸ್ಟು ಜೀರಿಗೆ ಹಾಕೊಂಡ್ವಿ.
ಓ, ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ.
ಸಾಕು ಸಾಕು.
ಸಾಕಣ ಭಾಳ ಆಗತ್ತನ?
ಸಾಕು ಸಾಕು.
ನೋಡು.
ಒಂದ್ ಸ್ವಲ್ಪ ಖಾರ ಪುಡಿ ಹಾಕಿ ಬಡಕ್.
ಸರಿ.
2 ಚಮಚ ಹಾಕು. ಇಲ್ಲ. ನೋಡಿ, ಎಣ್ಣೆ ಕಮ್ಮಿ ಆತು.
ಇಲ್ಲ. ಸಾಕ?
ಹಾಕ್.
ಸಾಕನ?
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಮಸಾಲ ಎಲ್ಲ ಕುದಿಯಾಕಂತೈತಿ. ಈ ಟೈಮ್ನಾಗ ನೋಡ್ರಿ ಬಿಡಿಸಿಟ್ಕೊಂಡಿರುವಂಥ ವಟಾಣಿ ಕಾಳನ್ನ ಹಾಕೊಳ್ಳೋಣ. ಹಸ್ಬೆಂಡ್ ಏನು ಎಕ್ಸ್ಪ್ಲೇನ್ ಮಾಡವಲ್ರ, ನಾನ ಹೇಳಕತ್ತೀನಿ.
ಮತ್ತೆ ಹೇಳು.
ಇವ್ರು ಹೇಳೋದು ಹೇಳೋದನ್ನ ಇಲ್ಲಿ. ಯಾವ ಟೈಮ್ನಾಗ ಸ್ಟಾರ್ಟ್ ಮಾಡ್ಬೇಕು, ಯಾವ ಟೈಮ್ನಾಗ ಹೇಳ್ಬೇಕು.
ನಿಂದು ಆಗಲ್ಲ, ನೀನೇ ಹೇಳ್ಬೇಕು. ಮತ್ತ್ ನಾವ್ ಹೇಳ್ಬೇಕನ?
ಸೊ ನೀನು ಕಲಿಬೇಕು. ಆದ್ರ 3 ವರ್ಷ ಆಗಕ್ ಬಂತ.
ಇಲ್ಲ, ಇಲ್ಲ. ಅದ ನಿಂದ್ಲಾಗು ನೀನೇ ಮಾತಾಡೋದು, ನಾವು ಮಾತಾಡೋಲ್ಲ.
3 ವರ್ಷ ಆಗಕ್ ಬಂತಿಲ್ಲ, ಅಲ್ಪ ಸ್ವಲ್ಪ ಮಾತಾಡ್ಬೇಕು. ಈಗ ನೋಡ್ರಿ, ಇದಕ್ಕೊಂದ್ ಸ್ವಲ್ಪ ಉಪ್ಪು ಹಾಕ್ಬೇಕಿನ್ನ. ಉಪ್ಪು ತಗೊಂಡ.
ಟೇಸ್ಟ್ ನೋಡು.
ಉಪ್ಪೆಲ್ಲಿ ಹಾಕೇ ಇಲ್ಲ, ಇದ್ರೊಳಗ ಅಷ್ಟ ಹಾಕಿ.
ಚಕ್ಕೆ.
ಎದ್ರೊಳಗ?
ಅದ್ರಾಗ.
ಯಾವ್ದು ಟೊಮೆಟೊ ಉಳ್ಳಾಗಡ್ಡಿ ಹುರಿವಾಗ. ಇನ್ನೊಂದ್ ಸ್ವಲ್ಪ ಹಾಕ್, ಅರ್ಧ ಹಾಕ್. ಈ ಸೈಡ್ ವಿಡಿಯೋ ಮಾಡಿದ್ರೆ ಕೈನ ಕಾಣುತ್ತೆ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪಳ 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 ಕುದಿಯಾಗಂತಿ ಪಲ್ಯ. ಇನ್ನೊಂದು ಸ್ವಲ್ಪ ವಟಾಣಿ ಕಾಳು ಒಂದು 10 ನಿಮಿಷ ಕುದಿಸ್ಕೊಂತೀವಿ. ಒಂದು ಅರ್ಧ ಭಾಗದಷ್ಟಾದ್ರೂ ಕುದಿಬೇಕು ವಟಾಣಿ ಕಾಳು. ಆನಂತರ ಇನ್ನು ಹುರ್ಕೊಂಡಿರುವಂಥ ಪನ್ನೀರ್ನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಪನ್ನೀರ್ ಬಾಜಿ ರೆಡಿ ಆಗುತ್ತಾ.
L M N O P A B C D E F G H I J K L M N O P L M N O P Q R S T.
Okay friends, ಈಗ ಒಂದು ಸ್ವಲ್ಪ ಅರ್ಧ ಭಾಗದಷ್ಟು ಪಲ್ಯ ಕುದ್ದೈತಿ. ಈ ಟೈಮ್ನಾಗ ನೋಡ್ರಿ
ಈಗ ಪನ್ನೀರ್ ಹಾಕ್ತಾ ಇದ್ದೀವಿ.
ಪನ್ನೀರ್ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪನ್ನೀರ್ನ ಸ್ವಲ್ಪ ಪಲ್ಯ ಜೋಡಿ ಮಸಾಲೆ ಜೋಡಿ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಒಂದೇನೊಂದು 2-3 ನಿಮಿಷ ಕುದಿಸ್ಕೊಳ್ಳೋಣ ಅಷ್ಟ. ಲಾಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ರೆ ಮ್ಯಾಗ ನೀವು ಉದುರ್ಸ್ಕೋಬೋದು. ಪ್ಲೇಟ್ ಮುಚ್ಚಿ ಕುದಿಸ್ಕೊಳ್ಳೋಣ ಪಲ್ಯ, ಹಂಗೆ ಸ್ವಲ್ಪ ಜಲ್ದಿ ಕುದಿತೈತಿ.
ಸೊ ಈಗ ನೋಡ್ರಿ, ಪರ್ಫೆಕ್ಟ್ ಆಗಿ ಪನ್ನೀರ್ ಬಾಜಿ ರೆಡಿ ಆಯ್ತು. ಬಟಾಣಿ ಕಾಳು ಪನ್ನೀರ್ ಬಾಜಿ. ಸೊ ನಮ್ಮ ಕಡೆ ನಾವು ವಟಾಣಿ ಕಾಳು ಅಂತೀವಿ, ಬಟಾಣಿ ಕಾಳು ಪನ್ನೀರ್ ಬಾಜಿ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಸೊ ಎಷ್ಟ ಸಿಂಪಲ್ ಈ ರೀತಿ ಮಾಡಿದ್ವಿ ನೋಡ್ರಿ. ಸೊ ನೀವು ಹೆಂಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾವು ಅಂಕರ ಫಸ್ಟ್ ಟೈಮು ಹಿಂಗೆ ಮಾಡೀವಿ, ಚಲೋ ಆಗಿರ್ತೈತಿ ಅಂತ ಅನ್ಕೊಂಡಿವಿ. ಬಟ್ ಏನಂದ್ರ ಈಗ ಪಲ್ಯ ಐತಿ, ತೋರಿಸ್ತೀನಿ ತಡ್ರಿ. ಈಗ ಪಲ್ಯ ಇದು ರೆಡಿ ಆಯ್ತು. ಇಲ್ಲಿ ನೋಡ್ರಿ, ಇಲ್ಲಿ ಇನ್ನೂ ಇಷ್ಟ ಐತಿ ಚೌಳಿಕಾಯಿ ಪಲ್ಯ. ಇವತ್ತು ಚೌಳಿಕಾಯಿ ಪಲ್ಯಕ್ಕೆ ಕೊಬ್ಬರಿ ರುಬ್ಬ ಹಾಕಿ ಮಾಡೀನಿ, ಮಸ್ತ್ ಸಖತ್ ಟೇಸ್ಟ್ ಆಗೈತಿ. ಓಕೆ ಫ್ರೆಂಡ್ಸ್, ಅಂತೂ ಪನ್ನೀರ್ ಬಾಜಿ ಮಾಡೋದಾಯ್ತು ನೋಡ್ರಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀವಿ. ಪನ್ನೀರ್ ಬಾಜಿ ಅಂತದ್ದು ಇವತ್ತು ಖಾಲಿ ಆಗಂಗಿಲ್ಲ, ನಾಳೆಗೂ ಬರ್ತೈತಿ. ಯಾಕಂತಂದ್ರ ಇವತ್ತು ಅದು ಪಲ್ಯ ಮಾಡಿಲ್ಲ ಅಂದ್ರೂ ನಡೀತಿತ್ತು. ಬಟ್ ಏನಂದ್ರ ಪನ್ನೀರು ಫ್ರಿಜ್ ಒಳಗೆ ಇಡ್ಬೇಕಂತ. ಸೊ ನಮ್ಮ ಮನೆಯೊಳಗೆ ಫ್ರಿಜ್ ಇಲ್ಲ, ಏನ್ ಮಾಡೋದು ಅಂತ ಮಾಡ್ಯಾರ ಇಟ್ರ ಆತು, ನಾಳೆಗೂ ಬರ್ತೈತಿ ಅಂತೇಳಿ ಈಗ ಮಾಡಿಬಿಟ್ಟಿವಿ ನೋಡ್ರಿ. ಹಸ್ಬೆಂಡ್ ಹೇಳಿಲ್ಲ ಕೇಳಿಲ್ಲ, ಸಡನ್ ಆಗಿ ತಗೊಂಡ್ ಬಂದ್ರು. ಮತ್ತ ಇನ್ನ ಕೆಡ್ತೈತದ ಪನ್ನೀರ್ ಅಂತೇಳಿ ಈಗ ಮಾಡಿಬಿಟ್ವಿ.
ಪೌಚ್ ಚಿಂಗಾರಿ.
ಏನೇನ್ ತುಂಬಿಸಿವ ಅದ್ರೊಳಗ?
ಪೇಂಟಿಂಗ್ ಡಬ್ಬಿ.
ನಮ್ ಗುಂಡ ನೋಡ್ರಿ, ಈಗ ವಟಾಣಿ ಕಾಳು ಸೋಸ್ಕೊಂಡಿದ್ವಿಲ್ಲ, ಒಂದು ಸಿಪ್ಪೆ ಎಲ್ಲ ತೆಗೆದು ಹಾಕಕತ್ತಾನ. ನೀವೇನ್ ಮಾಡಕತ್ತೀರಿ? ಕಲರ್ಫುಲ್ ಪೇಪರ್ ತಗೊಂಡು ಏನ್ ಇಷ್ಟಕ್ಕೊಂದ ಪೇಪರ್ಸ್? ನಾಲ್ಕು ಟೈಪ್.
ಎರಡದು ನೋಟ್ಬುಕ್ಕಿಗೆ ಕವರ್ ಹಾಕಿ ಕಳ್ಸಂದಾರ.
ಏನು ಇಂಥವು?
ಅದು ಕವರ್ ಹಾಕಂದಾರ.
ಹಸ್ಬೆಂಡ್ ಅರವಿಂದ್ ಸ್ಕೂಲ್ ಬುಕ್ಸ್ಗೆ ಕವರ್ ಹಾಕ್ತಿದ್ರು. ಸೊ ಇವಾಗೆಲ್ಲರೂ ನೋಡ್ರಿ ಊಟ ಮಾಡಕ್ಕಂತೀವಿ. ಓಕೆ ಫ್ರೆಂಡ್ಸ್, ಇವಾಗ ಊಟ ಗೀಟ ಆಗಿಂದ ತಲೆಗೆ ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ಕೋಣ ಅಂತೇಳಿ. ಸೊ ಈಗ ಹಸ್ಬೆಂಡ್ ಕೈಲಿ ಮಾಡಿಸ್ಕೊಳಕಂತೀನಿ ನೋಡ್ರಿ. ಎವ್ರಿ ಟೈಮ್ ನಾನು ಮಾರ್ನಿಂಗ್ ತಲೆಗೆ ಆಯಿಲ್ ಮಸಾಜ್ ಮಾಡ್ಕೊತಿದ್ದೆ. ಸೊ ಇವತ್ತು ನೈಟ್ ಆಯಿಲ್ ಮಸಾಜ್ ಮಾಡಿಕೊಂಡು ಫುಲ್ ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ಹೇರ್ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಅಂದ್ಕೊಂಡಿನಿ. ಯಾಕಂತ ಅಂದ್ರೆ ಸೊ ಈ ಮಂತ್ ಒಳಗೆ ಹೊಳಮೊಳ ಮ್ಯಾಗಿಂದ ಮ್ಯಾಗ ನನಗೆ ಸ್ವಲ್ಪ ಹೀಟ್ ಆಗಕ್ಕಂತೈತಿ. ಸೊ ಆ ಪ್ರಾಬ್ಲಮ್ಗೆ ಇವತ್ತು ಓವರ್ ನೈಟ್ ಆಯಿಲ್ ಮಸಾಜ್ ಮಾಡಿಕೊಂಡು ಮಾರ್ನಿಂಗ್ ಹೇರ್ ವಾಶ್ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಂಡೀನಿ. ಯಾಕಂದರೆ ಇವಾಗ ಸಮ್ಮರ್ ಸೀಸನ್ ಅಲ್ವಾ ಫ್ರೆಂಡ್ಸು, ಸಿಕ್ಕಾಪಟ್ಟೆ ಬಿಸಿಲು. ಸೊ ಅದರಿಂದಾಗಿ ಮ್ಯಾಗಿಂದ ಮ್ಯಾಗ ಹೀಟ್ ಆಗಕ್ಕಂತೈತಿ. ಬಾಡಿ ಹೀಟ್ ಆದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತಿ. ಯಾವಾಗಲೂ ಹೇಳಿದ್ನಲ್ಲ, ಒಂದು 2 ಅವರ್ 3 ಅವರ್ ಬಿಟ್ಟು ಹೇರ್ ವಾಶ್ ಮಾಡ್ಕೊತಿದ್ದೆ. ಸೊ 2 ಅವರ್ 3 ಅವರ್ ಬಿಟ್ಟರೆ ಇದಕ್ಕೂ ಆಗಂಗಿಲ್ಲ ಅಂತೇಳಿ ಇವತ್ತು ಒಂದಿನ ಮಾಡ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ಹಿಂಗೆ ಮಾಡಕ್ಕಂತೀನಿ. ಆ್ಯಕ್ಚುಲಿ ಓವರ್ ನೈಟ್ ಆಯಿಲ್ massage ಮಾಡಿಕೊಂಡು ಬಿಡಬಾರ್ದು, ಒಂದು 2ರಿಂದ 3 ತಾಸು ಅಷ್ಟೇ ಬಿಡಬೇಕು. ಬಟ್ ಏನು ಮಾಡೋದು, ಭಾಳ ಹೀಟ್ ಆಗ್ತಾ ಇರೋದ್ರಿಂದ ಇವತ್ತು ಒಂದಿನ ಓವರ್ ನೈಟ್ ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ ಅಂಥೇಳಿ ಸೊ ಹಿಂಗೆ ಮಾಡಕ್ಕಂತೀನಿ. ಹಸ್ಬೆಂಡ್ ಕೈಲಿನ ಆಯಿಲ್ ಮಸಾಜ್ ಮಾಡಿಸ್ಕೊಳಕಂತೀನಿ. ಯಾವಾಗಲೂ ಅವ್ರು ಇರಂಗಿಲ್ಲಲ್ಲ, ಪ್ರತಿ ಸಲ ನಾನೇ ಮಾಡ್ಕೊಂಡಿರ್ತಿದ್ದೆ. ಸೊ ಇವತ್ತು ಸ್ವಲ್ಪ ಫುಲ್ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಸ್ಕೊಂಡ್ರೆ ಆಯಿತು, ಹೆಡ್ ಮಸಾಜ್ ಎಲ್ಲ ಅಂಥೇಳಿ. ಸೊ ಮಸ್ತ್ ಚೆನ್ನಾಗಿ ಮಸಾಜ್ ಎಲ್ಲ ಮಾಡಕ್ಕಂತಾರ.
ಕೂಲಿ ಬಾಚ್ ಕುಂತಿಲ್ಲ.
ಇಲ್ಲ, ಬರಲ್ಲ. ಬಾಸ್ಕೊಂಡಂಗಿಲ್ಲ ಈಗ. ಡೈರೆಕ್ಟ್ ಸ್ನಾನನ. ಎಣ್ಣೆ ಹಚ್ಚಿಂದ ತಲೆ ಬಾಚ್ಕೋಬಾರ್ದ ಅಂತ. ಹೇರ್ ಫಾಲ್ ಆಕ್ಕಾವ. ಮತ್ತ ತಲೆ ಸ್ನಾನ ಮಾಡಿ ನಾನು ಬಾಚ್ಕೋಬಾರ್ದು. ಫುಲ್ ಎಲ್ಲ ಡ್ರೈ ಆಗಿ ಬಾಚ್ಕೋಬೇಕು.
ಪಪ್ಪ, ನೀವು ಮಸಾಜ್ ಮಾಡಕತ್ತಿಲ್ಲ, ಮಮ್ಮಿ ಕಣ್ಣು ಮುಚ್ಚಾಕತ್ತಾಳ.
ನಿದ್ದೆ ಬಂದದಕ್ಕೆ ನಿಮ್ಮ ಮಮ್ಮಿಗೆ.
ನಿದ್ದೆ ಮಾಡ್ಬಿಡ್ತು ನೋಡಿ, ಎಣ್ಣೆ ಹಚ್ಕೊಂಡು ಮಸ್ತ್ ನಿದ್ದೆ ಆಗುತ್ತೆ.
ಇದ್ರಾಗ ನಮ್ ತಲಿ ಹೆಂಗ್ ಗುತ್ತಾರ ಅಂದ್ರ
ಎದ್ರಾಗ ನೀನು
ಹಿಂಗ್ ಹಿಂಗ್ ಗುತ್ತಾರ.
ಎದ್ರಾಗ?
ಕಟಿಂಗ್ ಶಾಪ್ ಹೋಗಿರ್ತೀವಲ್ಲ.
ಹಾ ಹಾ ಯಾಕೆ ಹಂಗೆ ಕೂತಾರ?
ಅಂದ್ರೆ ನರಗಳು ಬಿಡಿಸ್ತಾರ ಅವ್ರು ಇಲ್ಲಿ. ಗುದ್ಲಿನಂಗ ದಗ್ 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 ಗುತ್ತಾರ ಹಂಗ.
ಎಲ್ಲರಿಗೂ.
ಒಬ್ರು ಮಸಾಜ್ ಮಾಡಂದ್ರ ಹಂಗ ಮಾಡ್ತಾರ. ನಾವು
ಒಂದ ಸೈಡ್ ಮಾಡಿರಲ್ಲ, ಈ ಸೈಡ್ ಮಾಡ.
ಸಾಕ.
ಅಂದ್ರ ತಲೆ ಬ್ಲಡ್ ಸರ್ಕ್ಯುಲೇಟ್ ಆಗ್ಲಿ, ಬ್ಲಾಕ್ ಆಗಿದ್ದು ಅಂತ ಹಂಗತೆ ಮಾಡ್ತಾರ ಅವ್ರ. ಮಂತ್ಲಿ ಒನ್ ಟೈಮ್ ಅಥವಾ 15 ಡೇಸ್ ಒನ್ ಟೈಮ್ ಆದರೂ ನಾವು ಆಯಿಲ್ ಮಸಾಜ್ ಮಾಡ್ಕೋಬೇಕು ಹೆಡ್ಗೆ. ನಮ್ಮ ದೇಹಕ್ಕೂ ಒಳ್ಳೆಯದು ಆ್ಯಂಡ್ ನಮ್ಮ ಹೇರ್ಸ್ಗೂ ಒಳ್ಳೆಯದು. ಹೇರ್ ಫಾಲ್ ಕಂಟ್ರೋಲ್ ಆಗ್ತೈತಿ ಆ್ಯಂಡ್ ನಮ್ಮ ಹೇರ್ಸ್ನು ಹೆಲ್ದಿಯಾಗಿ ಇರ್ತಾವೆ. ಕೂದಲು ಬೆಳವಣಿಗೆಗೆ ಹೆಲ್ಪ್ ಮಾಡ್ತೈತಿ ಈ ರೀತಿ ಆಯಿಲ್ ಮಸಾಜು, ಹೆಡ್ ಮಸಾಜ್ ಎಲ್ಲ ಮಾಡ್ಕೊಳ್ಳೋದ್ರಿಂದ. ಎಷ್ಟೊಂದು ದಿನ ಆಗಿತ್ತು, ಹಸ್ಬೆಂಡ್ ಕೈಗೂ ಸಿಕ್ಕಿರಲಿಲ್ಲ. ಸೊ ನೈಟ್ ಆದ್ರೂ ಪರವಾಗಿಲ್ಲ, ಈಗಾದರೂ ಮಾಡಿಸ್ಕೊಳ್ಳೋಣ ಅಂಥೇಳಿ ಮಾಡಿಸ್ಕೊಳಕಂತೀನಿ ನೋಡ್ರಿ. ತುರ್ಬ ಕಟ್ ನೋಡೋಣ.
ಅವೆಲ್ಲ ಬರೋದಿಲ್ಲ ನಮ್ಗೆ.
ಒಬ್ರು ವ್ಯೂವರ್ಸ್ ಕಮೆಂಟ್ ಹಾಕಿದ್ರು, ಎರಡ್ ಸಲ ಹಾಕ್ಯಾರ, ಒಮ್ಮೆಲ್ಲ ಎರಡ್ ಬರೆ. ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ನಿಮ್ ಹಸ್ಬೆಂಡ್ ಕೈಲೆ ಬನ್ ಹೇರ್ ಸ್ಟೈಲ್ ಮಾಡಿ ವಿಡಿಯೋ ಮಾಡ್ರಿ ಅಂತಂದು. ಈಗ ಹೆಂಗಿದ್ರು ಹಚ್ಚಿಯ ಎಣ್ಣಿ ಈಗ ಬನ್ ಕಟ್ಟಿ ತುರ್ಬಾ ಹೆಂಗ್ ಕಟ್ತಿ? ಕೂದ್ಲ ಮ್ಯಾಕ್ ಏರ್ಸ್ಬೇಕು ಫುಲ್. ತಳಗ ಕಟ್ತಿ, ಫುಲ್ ಹಿಂಗ್ ಮ್ಯಾಕ್ ತಗೋ, ಇಲ್ಲಿ ಇಲ್ಲಿ ಬರ್ಬೇಕದ ಬನ್.
ಏ ಸರಿ, ಎಣ್ಣೆ ಹಚ್ಚಿ ಸಾಕು.
ಕಟ್ಟಕಂದ್ರ ಗಂಟ ಸುತ್ತ
ತಗೋ.
ಬಂದ ನೀ.
ಕಟ್ಕೋ. ಎಣ್ಣೆ.
ಬರಲ್ಲ ನಿನಗೆ?
ಇಲ್ಲ, ಬರಲ್ಲ.
ಗಂಟ ಹಾಕಕ್ಕೂ ಬರಲ್ಲ.
ಇಷ್ಟ ಇಷ್ಟ ಹಾಕಿ ನೀ ಹಾಕೋ, ಎಣ್ಣೆ ಹಚ್ಚಿ ನೋಡು.
ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ ಬನ್ ಹೇರ್ ಸ್ಟೈಲ್ ಮಾಡ್ರಿ ಅಂತಂದ್ರ ಹಿಂಗ್ ಸುತ್ತಾರ್ಸ್ ಹೋಗ್ಬಿಟ್ರ. ಅರವಿಂದ್.
ಬಿಚ್ಚಿತ್ತು ಮತ್ತದ.
ಸರಿ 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 ಸರಿ.
ತಡಿ.
ಗಂಟ ಹಾಕೊಂಡು ಸರಿ ಸರಿ ಬನ್ನಿ, ಕೈ ಮಾಡ್ಕೋಬೇಡಿ ಎಣ್ಣೆ ಸರಿ.
ತಲೆಗೆ ಆಯಿಲ್ ಅಪ್ಲೈ ಎಲ್ಲ ಮಾಡಿಂದ, ಹೆಡ್ ಮಸಾಜ್ ಎಲ್ಲ ಮಾಡಿಂದ ತುರ್ಬ ಕಟ್ಟಬೇಕಾದ್ರೆ ಒಬ್ಬರು ವೀವರ್ ಕಮೆಂಟ್ ಮಾಡಿರೋದು ನೆನಪಾಯಿತು ನನಗೆ. ಆ್ಯಕ್ಚುಲಿ 1 ಇಯರ್ ಬ್ಯಾಕ್ ಅವ್ರು ಕಮೆಂಟ್ ಮಾಡಿದ್ದು, ನಿಮ್ಮ ಹಸ್ಬೆಂಡ್ ಕೈಲೇ ಅಥವಾ ನಮ್ಮ ನಾದಿನಿ ಕೈಲಿ, ಅಂದರೆ ನಮ್ಮ ತಂಗಿ ನಾದಿನಿ ಇದ್ದಾಳಲ್ಲ, ಸೊ ಇಬ್ಬರಲ್ಲಿ ಒಬ್ಬರ ಕೈಯಲ್ಲಾದರೂ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಬನ್ ಹೇರ್ ಸ್ಟೈಲ್ ಚಾಲೆಂಜ್ ಮಾಡಿರಿ ಸಿಸ್ಟರ್ ಅಂತೇಳಿ. ಸೊ ಆ ಕಮೆಂಟ್ ಆಯಿತು, ಹಸ್ಬೆಂಡ್ ಜೊತೆ ಹೇಳಿದೆ, ಬರಂಗಿಲ್ಲ ಅಂತಂದು ಹೇಳಿದ್ರು ನೋಡ್ರಿ. ನಂಗೆ ಆಲ್ರೆಡಿ ಗೊತ್ತಿತ್ತು, ಸೊ ಅವ್ರು ಹಿಂಗೆ ಆನ್ಸರ್ ಮಾಡ್ಬೋದು ಅಂಥೇಳಿ ಈ ಕಮೆಂಟ್ಸ್ಗೆ. ಸೊ ಇನ್ನೂ ಆಯಿಲ್ ಮಸಾಜ್ ಎಲ್ಲ ಮಾಡ್ತಾರೆ, ಹೆಡ್ ಮಸಾಜ್ ಎಲ್ಲ ಮಾಡ್ತಾರೆ, ತುರ್ಬ ಎಲ್ಲ ಕಟ್ಟಕ್ಕೆ ಬರಂಗಿಲ್ಲ. ಸೊ ಓಕೆ, ಇವತ್ತಿನ ನೈಟ್ ರುಟೀನ್ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.